ಕಳೆದ ಬಾರಿ ಭಗವಾನ್ ಗುರೂಜಿಯವ್ರ ಬಗ್ಗೆ ಒಂದಷ್ಟು ಸವಿವರಗಳನ್ನ ಕೊಟ್ಟಿದ್ದೆ. ಹಾಗೆ ಇದೀಗ ಅವರ ಎರಡನೇ ಭಾಗ ಮುಂದುವರಿಯುವಂಥ ಭಾಗ ಇದು. ನೋಡಿ, ಇನ್ನಷ್ಟು ವಿವರಗಳೊಂದಿಗೆ ಗುರೂಜಿಯವ್ರನ್ನ ಕರೆದು ಮಾತಾಡ್ತಾ ಇದ್ದೀನಿ. ಏನೇನು ಸಮಸ್ಯೆಗಳಿದೆ, ಗಾಳಿ ಸಮಸ್ಯೆಗಳಾಗಿರ್ಬೋದು, ದೆವ್ವ, ಭೂತ, ಚ ಪಿಶಾಚಿ ಪೀಡೆ, ಇಂಥ ಅನೇಕ ಸಮಸ್ಯೆಗಳು ಒಳಗೊಂಡಿರತಕ್ಕಂಥ ಯಾವುದೇ ರೋಗಿಗಳು ಇವ್ರನ್ನ ಸಂಪರ್ಕಿಸ್ಬೋದು. ಇವ್ರನ್ನ ಸಂಪರ್ಕಿಸಿ ಪರಿಹಾರ ಕಂಡ್ಕೊಳ್ಬೋದು. ಹಾಗೆ ಈ ಪರಿಹಾರಕ್ಕೆ ಯಾವ್ಯಾವ ಸೂತ್ರ ಇದೆ ಅದನ್ನು ಕೂಡ ಅವ್ರು ಹೇಳ್ತಾರೆ. ಬನ್ನಿ ನೋಡೋಣ. ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನಿಂದ ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು
ನೀವು ಈ ಸಿದ್ಧಿಶಕ್ತಿಯಿಂದ ಏನೇನು ಮಾಡಬಲ್ರಿ, ಯಾವ್ಯಾವ ರೀತಿ ಕೇಸ್ಗಳನ್ನ ಅಟೆಂಡ್ ಮಾಡಬಲ್ರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀರಾ?
ಹಾಂ ನೋಡಿ, ಈ ಸಿದ್ಧಿ ಶಕ್ತಿ ಅನ್ನೋದು ಪಕ್ಕಕ್ಕೆ ಮಡಗಿ.
ಹಾಂ,
ಆ ಸಿದ್ಧಿ ಶಕ್ತಿ ಅನ್ನೋದು ಈಗ ಒಂದು ನಿಮ್ಮ ಮನೇಲಿ ನಾಯಿ ಸಾಕ್ತೀರ,
ಹೌದು.
ಅದಕ್ಕೆ ಊಟ ಹಾಕ್ತೀರಾ, ನೀವು ಹೇಳಿದ ಕೆಲಸ ಮಾಡ್ತೀರ, ಅಲ್ಲೋಗಿ ಕೂತ್ಕೊಂಡ್ರೆ ಕೂತ್ಕೋತಿದೆ, ನಿಂತ್ಕೊಂಡ್ರೆ ನಿಂತ್ಕೋತಿದೆ.
ಹಾಂ
ಸಿದ್ಧಿ ಶಕ್ತಿ ಅಂದರೆ ದೇವ್ರನ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಅಲ್ಲ. ನಾವು ಪ್ರಮಾಣಗಳನ್ನ ಮಾಡಿ ಆ ಸಾಧನೆಗಳನ್ನ ತಗೊಂಡಿರ್ತೀವಿ.
ಹಾಂ
ನಾವು ಯಾವ ಟೈಮಲ್ಲಿ ನನಗೇನು ಹೆಲ್ಪ್ ಮಾಡಬೇಕು ಅದು ನನಗೆ ಮಾಡುತ್ತೆ ಸಿದ್ಧಿ ಶಕ್ತಿ.
ಹಾಂ ಸರಿ.
ಆದರೆ ಇದರಲ್ಲಿ ಜನ ತಿಳಿದ ಮಟ್ಟಿಗೆ ನಾನು ಇದುವರೆಗೆ ಅಟೆಂಡ್ ಮಾಡಿರ್ತಕ್ಕಂಥದ್ದು ಡೈವರ್ಸ್ ಕೇಸು, ಗಂಡ ಹೆಂಡತಿ ಜಗಳ, ಲಾಸ್ ಆಗಿ ಕೋಟಿಗಟ್ಟಲೆ ಸುಸೈಡ್ ಕ್ಯಾಂಡಿಡೇಟ್, ಸಾಯ್ಬೇಕಂತ ವ್ಯಕ್ತಿಗಳು, ಟ್ರಾನ್ಸ್ಫರ್ ಆಗದೆ ಇರ್ತಕ್ಕಂಥ ಪೊಲೀಸ್ ಆಫೀಸರ್ ಕೇಸ್ ಅಟೆಂಡ್ ಮಾಡಿದ್ದೀನಿ. ಅರ್ಥ ಆಯ್ತಾ? ಆಮೇಲೆ ಭಾಳಷ್ಟು ಕೇಸ್ಗಳನ್ನ ಇದ್ರ ಮುಖಾಂತರ ಅಂದರೆ ಇದೆಲ್ಲ ಇದೊಂದರಿಂದನೇ ಬರ್ತದೆ ಅಂದರೆ ಹೌದು, ನಮ್ಮ ಬಾಡಿಗೆ ಯಾರೂ ಬೀಗ ಹಾಕಿಲ್ಲ. ನಮಗೆ ಆವರಿಸ್ಕೊಳ್ತಕ್ಕಂಥ ಆತ್ಮಗಳು ಅದು ಏನು ಕಷ್ಟದಲ್ಲಿರ್ತದೆ ಆ ಕಷ್ಟ ನಮ್ಮ ಮೈಂಡ್ಗೆ ಡೆವಲಪ್ ಆಗಿರ್ತದೆ.
ಹಾಂ
ಅದನ್ನು ನಾವು ಅನುಭವಿಸ್ತಾ ಇರ್ತೀವಿ. ಅದನ್ನು ತೆಗೆದಾಕ್ದಾಗ ಏನಾಗುತ್ತೆ, ಒರಿಜಿನಲ್ ನಾವು ಆಗ್ತೀವಿ, ನಮ್ಮ ದರಿದ್ರ ಅನ್ನೋದು ಹೋಗುತ್ತೆ, ನಿಮಗೆ ಬೆಳಕಿನ ದಾರಿ ಸಿಗುತ್ತೆ.
ಹೌದು, ಸರಿ ಸರಿ. ಈಗ ಇದ ನಂತರ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಊರುಗಳಲ್ಲಿ ಊರುಗಳಿಂದ ನಿಮಗೆ ಕರೆ ಬರುತ್ತೆ. ನೀವು ಕುಂತಂಥ ಜಾಗದಲ್ಲೇ ಅವ್ರಿಗೆ ಪರಿಹಾರ ಕೊಡ್ತೀರಿ. ಇದು ಹೇಗೆ?
ಬೇರೆ ಬೇರೆ ಊರು, ಬೇರೆ ಬೇರೆ ದೇಶಗಳು, ದೇಶಗಳಿಂದ ಬಂದಿರತಕ್ಕಂಥ ಕರೆಗಳಿಗೆ ನಾನು ಉತ್ತರ ಕೊಡ್ತೀನಿ. ಫೋಟೋ ಕಳಿಸ್ತಾರೆ, ಫೋಟೋ ನೋಡಿ ಹೇಳ್ತೀನಿ ಇಂಥದ್ದೇ ತೊಂದರೆ ಇದೆ ಅಂತ ಅಂತ ಹೇಳೋದಕ್ಕೆ ನನ್ನಲ್ಲಿ ಒಂದು ಶಕ್ತಿನ ನಾನು ಸಂಪಾದನೆ ಮಾಡ್ಕೊಂಡಿದ್ದೀನಿ.
ಹಾಂ
ಅದನ್ನು ಫೋಟೋ ನೋಡಿದ ತಕ್ಷಣ ನನಗದು ಮನವರಿಕೆ ಆಗುತ್ತೆ. ನಾನು ಅವ್ರಿಗೆ ಹೇಳ್ತೀನಿ. ಹೇಳಿದ್ಮೇಲೆ ಅವ್ರಿಗೆ ಸಮಾಧಾನ ಇದ್ದರೆ ಗುರೂಜಿ ಆಯಿತು ನನಗೆ ಅಟೆಂಡ್ ಮಾಡಿಕೊಡಿ ಅಂದಾಗ ನಾನು ಅವ್ರಿಗೆ ಇಲ್ಲಿ ಕೂತ್ಕೊಂಡೆ ಅವ್ರಿಗೆ ಪರಿಹಾರ ಕೊಟ್ಟಿರೋದು ಸಾವಿರಾರು ಕೇಸ್ಗಳು ನಿದರ್ಶನ ಇದೆ.
ಹಾಂ ಸರಿ,
ಅವೆಲ್ಲ ಈಗ ನಿಮ್ಮ ಎಪಿಸೋಡ್ಗಳೆಲ್ಲ ಹೇಳ್ಕೊಂಬರೋಕ್ಕಾಗಲ್ಲ, ಇದ್ದಾವೆ ಅಂಥ ಕ್ರಿಟಿಕಲ್ ಕ್ವಶನ್ಗಳು ಬಂದಾಗ ಅಂಥ ಕೇಸ್ಗಳನ್ನ ನಿಮ್ಮ ಎದುರುಗಡೆನೇ ಹ್ಯಾಂಡಲ್ ಮಾಡ್ತೀನಿ, ಅವರಿಂದನೇ ಮಾತಾಡಿಸ್ತೀನಿ ಮುಂದೆ ಮುಂದಿನ ದಿನಗಳಲ್ಲಿ.
ಓಕೆ,
ಅರ್ಥ ಆಯ್ತಾ?
ಖಂಡಿತ ಸ್ವಾಮಿ, ಖಂಡಿತ
ಇದು ನಮ್ಮ ಸಿದ್ಧಿ ಸಾಧನೆಗಳಿಂದ ಮಾಡ್ತಕ್ಕಂಥ ಒಳ್ಳೆಯದು ಕೆಟ್ಟದನ್ನೆಲ್ಲ ತೆಗೆದು ಬಿಸಾಕಿದಾಗ ಖಂಡಿತ ಒಳ್ಳೆಯದಾಗುತ್ತೆ. ಅದರಿಂದ ನೀವೇನು ನೂರಾರು ಕೋಟಿ ಸಂಪಾದನೆ ಮಾಡ್ತೀರಾ ಅಂತ ನಾನು ಹೇಳಲ್ಲ, ಆದರೆ ನಿಮ್ಗೆ ಬೆಳಕಿನ ದಾರಿ ಸಿಗುತ್ತೆ.
ಖಂಡಿತ
ಹಿಂಗೆ ಹೋಗ್ತಾ ಇರೋರು ಹಿಂಗೆ ಹೋಗ್ತೀರಾ, ಅರ್ಥ ಆಯ್ತಾ?
ನಿಜ. ಕುಂಟವನು ನೇರವಾಗಿ ನಡೀತಾನೆ, ತೆವಳವನು ಕುಂಟಾನೆ, ಒಂದು ಒಂದು ಹಂತ ಹಂತ.
ಹೌದು, ಅವನಿಗೊಂದು ನನ್ನ ಕೈಯಲ್ಲಾಗಿದ್ದ ಪರಿಹಾರ.
ಹಾಂ, ಖಂಡಿತ
ನಾವೇನು ದೇವರಲ್ಲ, ಯಾರಿಗೂ ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ. ನಿಮ್ಮಲ್ಲಿರೋ ಕೆಟ್ಟ ದರಿದ್ರನ್ನು ತೆಗೆದಾಗ ನಿಮ್ಗೆ ಎಲ್ಲೋ ಒಂದು ಕಡೆ ಬೆಳಕಿನ ದಾರಿಗಳು ಸಿಗುತ್ತೆ.
ಖಂಡಿತ.
ನಿಮ್ಮ ಆರಾಮಾಗಿ ನಿಮ್ಮ ಕೆಲಸಗಳು ಮಾಡ್ಕೊಂಡು ಹೋಗ್ಬೋದು.
ಸರಿ ಸ್ವಾಮಿ.
ಕಾಯಿಲೆ ಬೀಳೋರು ಬಚಾವಾಗ್ತಾರೆ, ಕಳ್ಕೊಳ್ಳೋರು ಬಚಾವಾಗ್ತಾರೆ. ಸೂಸೈಡ್ ಕ್ಯಾಂಡಿಡೇಟು ಅಪ್ಪ ನಾನಿನ್ನೂ ಬದುಕಬೇಕು ಅಂತ ಆಸೆ ಬರ್ತದೆ.
ಹಾಂ ಹಾಂ ಸರಿ.
ಇದೆಲ್ಲ ಇದೆ
ಈ ಕ್ಷೇತ್ರದಲ್ಲಿ ನೀವು ಸಾವಿರಾರು ಇಂಥ ಸ ಪೀಡಕರನ್ನು, ಅಂದರೆ ಗಾಳಿ ಚೇಷ್ಟೆಗಳು, ಇನ್ನೊಂದು ಮತ್ತೊಂದು ಇದೆಲ್ಲ ನೋಡಿದ್ದೀರಿ, ಇದೆಲ್ಲ ಪರಿಹಾರ ಮಾಡಿದ್ದೀರಿ. ಇದರಿಂದ ನಿಮಗೇನಾದ್ರು ತೊಡ್ಕುಂಟಾಗಿದೆಯಾ ಅಥವಾ ನಿಮಗೇನಾದ್ರು ಕೆಟ್ಟದ್ದೇನಾದ್ರು ಆಗಿದೆಯಾ? ಆಗಿದ್ರೆ ಅದು ಯಾವ ರೀತಿ?
ನೋಡಿ ಸರ್. ಕೆಟ್ಟದ್ದು ಆಗಿದೆಯಾ ಅಂದರೆ ನಾವು ಒಳ್ಳೇದು ಹತ್ತು ಜನಕ್ಕೆ ಒಳ್ಳೇದು ಮಾಡ್ಬೇಕಾದ್ರೆ ಕೆಟ್ಟ ಹೆಸರು ತಗೊಳ್ಳೇಬೇಕು. ಯಾಕಂದರೆ ಒಂದೇ ಒಂದು ಸಣ್ಣ ಉದಾಹರಣೆ, ನಾನು ಮಾಡ್ತಿರೋ ಕೆಲಸದಲ್ಲಿ ಕೆಟ್ಟ ಹೆಸರು ಬಂದರೂ ಪರವಾಗಿಲ್ಲ, ಆದರೆ ನನ್ನ ಪ್ರಾಣನೇ ಹೋಗುವಂಥ ಸಿಚುವೇಶ್ಕೊಂಡು ಸಿಚುವೇಶನ್ ನಾನು ಎದುರಿಸಿದ್ದೀನಿ.
ಹಾಂ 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 ಹಾಂ
ಇದರಲ್ಲಿ ನನ್ನ ಈ ಕಾಲು ಡ್ಯಾಮೇಜ್ ಮಾಡ್ಕೊಂಡಿದ್ದೀನಿ, ನನ್ನ ಕಣ್ಣು ಎಡಗಡೆ ಭಾಗ ಡ್ಯಾಮೇಜ್ ಮಾಡಿದ್ದೀನಿ, ನನ್ನ ಎಡಗಡೆ ಕಿವಿ ಭಾಗ ಡ್ಯಾಮೇಜ್ ಆಗಿದೆ.
ಹಾಂ ಹಾಂ ಹಾಂ
ಇದೆಲ್ಲ ಯಾವ ಥರ ಹೆಂಗೆ ಅಂತಂದು ಒಂದೇ ಒಂದು ಕಾಲನ್ನು ಮಾತ್ರ ಉದಾಹರಣೆ ಕೊಡ್ತೀನಿ, ಅರ್ಥ ಆಯ್ತಾ?
ಹಾಂ
ಇದು ಒಂದು ಎಲ್ಲೋ ಒಂದು ಕೆಟ್ಟದ್ದು ಒಂದು ಜಾಗನ ಆವರಿಸ್ಕೊಂಡಿತ್ತು.
ಹಾಂ
ಆ ಜಾಗನ ರಿಮೂವ್ ಮಾಡೋಕ್ಕೆ ಹೋದಾಗ ಅದು ಅಲ್ಲಿಂದ ಬಂತು, ಬಂದು ನನ್ನ ಕಾಲಲ್ಲಿ ಸೇರ್ಕೊತು.
ಹಾಂ
ಎರಡೇ ದಿನಕ್ಕೆ ಮೂರೇ ದಿನಕ್ಕೆ ನನ್ನ ಕಾಲನ್ನ ಕಥ ಮಾಡ್ತು.
ಹಾಂ
ಮೂರುವರೆ ತಿಂಗಳು ಇದೆ ಬೆಂಗಳೂರಿನಲ್ಲಿರ್ತಕ್ಕಂಥ ಶ್ರೀನಿವಾಸ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಆಪ್ರೇಷನ್ ಮಾಡಿಸ್ಕೊಂಡು ಚರ್ಮ ಸ್ಕಿನ್ ಎಲ್ಲ ಇದು ಮಾಡಿಸ್ಕೊಂಡು ಇನ್ನೂ ನನಗೆ ಎರಡೂವರೆ ವರ್ಷ ಆಯ್ತಾ ಬಂತು, ಇನ್ನೂ ಕರೆಕ್ಟಾಗಿ ನಡೆಯೋಕ್ಕೆ ಕಷ್ಟ ಆಗ್ತಾಯಿದೆ.
ಹಾಂ ಹಾಂ ಹಾಂ
ಯಾಕಂದ್ರೆ ಇಷ್ಟೆಲ್ಲ ಆದರೂ ಕೂಡ ಯಾಕೆ ಮಾಡ್ತಿದ್ದೀರಿ ಅಂತಲೂ ಕೆಲವು ಜನ ಕ್ವಶನ್ ಮಾಡೋದು.
ಸರಿ ಸರ್.
ನಾನು ಕಲ್ತಿರೋ ವಿದ್ಯೆ ನಾವು ಸಾಯೋವರೆಗೂ ಇನ್ನೊಬ್ರಿಗೆ ಒಳ್ಳೇದಾಗಬೇಕು.
ಖಂಡಿತ.
ಏ ನಾವು ಸತ್ತೋಯ್ತೀವಿ ಅಂತ ಅಂದ್ಬಿಟ್ಟು ನಾವು ಹಿಂದಕ್ಕೆ ಹೋದರೆ ಈ ವಿದ್ಯೆ ಕಲಿತು ಪ್ರಯೋಜನ ಇಲ್ಲ.
ನಿಜ.
ಹೇಳಿ.
ವಿದ್ಯೆ ವಿದ್ವತ್ತು ಎರಡೂ ನಿಮ್ಮ ಹತ್ರ ಇರೋವರೆಗೂ ಸಾರ್ವಜನಿಕವಾಗಿ ಎಲ್ಲರಿಗೂ ಹಂಚ್ತಾ ಹೋಗ್ಬೇಕದು.
ಹೌದು
ಇದು ಒಂದು ನಿಮ್ಮ ಒಂದು ಏನು ನಂಬಿಕೆ ಇದೆ, ಹಾಗೆ ನಿಮ್ಮ ಒಂದು ಅನಾರೋಗ್ಯ ಇದ್ದವ್ರಿಗೂ ಸರಿ ಮಾಡ್ತೀರಿ, ನಿಮ್ಮನ್ನು ನೀವು ಸಾಧ್ಯವಾದಷ್ಟು ಸರಿ ಮಾಡ್ಕೊಂಡಿದ್ದೀರಿ. ಇಂತಹ ವಿದ್ಯೆಗೆ ಯಾವ ರೀತಿಯ ವ್ಯಕ್ತಿ ವ್ಯಕ್ತಿತ್ವ ಇರುವಂಥವ್ರು ಸಿದ್ಧಿಸ್ಕೊಳ್ಬೋದು ಅನ್ನೋಂಥದ್ದು ಒಂದು ಪ್ರಶ್ನೆ.
ನೋಡಿ, ಈ ಈ ದಾರಿ ಕಷ್ಟದ ದಾರಿ. ಒಂದು ಪೂಜೆ ಮಾಡ್ತಕ್ಕಂಥದ್ದನ್ನ ಕಲ್ತ್ಬಿಡ್ಬೋದು, ಒಂದು ಅಸ್ಟ್ರಾಲಜಿ ಹೇಳ್ತಕ್ಕಂಥದ್ದನ್ನ ಈ ಕಾಲದಲ್ಲಿ ಸ್ಕೂಲ್ಗಳೇ ಓಪನ್ ಆಗ್ಬಿಟ್ಟಿದೆ, ಕಲಿಬೋದು.
ಹೌದು.
ಒಂದು ಹೋಮ ಮಾಡೋದನ್ನ ಕಲ್ತ್ಬಿಡ್ಬೋದು, ಒಂದು ತಡೆ ಹೊಡೆಯೋದನ್ನ ಕಲ್ತ್ಬಿಡ್ಬೋದು, ಒಂದು ಯಂತ್ರ ಬರೆಯೋದನ್ನ ಕಲ್ತ್ಬಿಡ್ಬೋದು. ಬಟ್ ಇದನ್ನು ಇದ್ಯಾವುದು ನಾನು ಮಾಡಲ್ಲ.
ಹ್ಞೂ.
ಆದರೆ ನಿಮ್ಮನ್ನು ರೆಡಿ ಮಾಡ್ತೀನಿ ಅಂದರೆ ಈ ವಿದ್ಯೆ ಕಲಿಯೋದು ಕಷ್ಟ ಜಾಸ್ತಿ, ಕಷ್ಟ ಜಾಸ್ತಿ.
ಹೌದು.
ನಾನು ಕಲಿತೀನಿ ಅಂತ ಯಾರು ಇದನ್ನು ಪ್ರಯೋಗಗಳನ್ನ ನಿಮ್ಮ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ಯಾರೂ ಮಾಡೋಕ್ಕೆ ಹೋಗ್ಬಾರ್ದು. ಇವ್ರು ಹಿಂಗೆ ಮಾಡ್ತಾರಂತೆ, ಹಂಗೆ ಮಾಡ್ತಾರಂತೆ, ಸಮಾಧಿಗೆ ಹೋಗ್ತಾರಂತೆ, ಮಡ್ಕೊಂಡು ಹೆಚ್ಚು ಕಮ್ಮಿ ಆದರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಯಾಕಂದರೆ ಯಾವುದು ಗುರುವಿಲ್ಲದ ವಿದ್ಯೆಗಳು ಮಾಡೋಕ್ಕೆ ಹೋಗ್ಬಾರ್ದು.
ಖಂಡಿತ.
ಆದರೆ ಅದು ಮಾಡ್ತೀವಿ ಅಂದಾಗ ಕೆಲವು ಪ್ರಶ್ನೆಗಳು ಉಂಟು. ನೀವು ಹಿಂಗೆ ಮಾಡ್ತೀರಾ, ಎಲ್ಲೋ ಕಳ್ಕೊಂಡಿರ್ತಾರೆ, ಎಲ್ಲೋ ಸಮಾಧಿಗೆ ಹೋಗ್ತಾರೆ, ಎಲ್ಲೋ ಹೆಚ್ಚು ಕಮ್ಮಿ ಆಗುತ್ತೆ, ಅವ್ರ ಹೆಂಡತಿ ಮಕ್ಳಿಗೆ ಯಾರು ಆಗ್ತಾರೆ ಅಂತಲೂ ಒಂದು ಕ್ವಶನ್ ಬಂತು.
ಹಾಂ.
ಅದಕ್ಕೋಸ್ಕರ ನಾನು ಈ ವಿದ್ಯೆ ಕಲಿಸ್ಬೇಕು ಅನ್ನೋದು ಬಲವಂತಕ್ಕೋಸ್ಕರ ಒಪ್ಕೊಂಡಿದ್ದೆ. ಆಮೇಲೆ ನಾನು ಮಾಡಿಕೊಡಲ್ಲ ಯಾರಿಗೂ ಅಂತ ಡೈರೆಕ್ಟ್ ಓಪನ್ ಆಗಿ ಹೇಳಿದೆ. ಸತ್ತರೆ ನಾನು ಸಾಯ್ತೀನಿ, ಇನ್ನೊಬ್ರು ಸಾಯ್ಸಲ್ಲ. ಯಾಕಂದರೆ ಇದು ಭಾಳ ಕಠೋರವಾದಂಥ ವಿದ್ಯೆಗಳು, ಇವೆಲ್ಲ ಸಮಾಧಿ ಯೋಗ.
ಹಾಂ.
ಸಮಾಧಿ ಮುಖಾಂತರ ನಾವು ಸತ್ತು ಇನ್ನೊಬ್ಬರನ್ನ ಉಳಿಸೋದು, ಇದು ಎಲ್ಲರೂ ಕಲಿಬೇಕಂದ್ರೆ ಕಷ್ಟ ಆಗುತ್ತೆ. ನಾನೆಲ್ಲೋ ಕೂತ್ಕೊಂಡು ಇನ್ನೊಬ್ರದ್ದು ಬೆಡ್ರೂಮ್ ಬೆಡ್ರೂಮಲ್ಲಿರ್ತಕ್ಕಂಥ ಆತ್ಮನ ಹೇಳ್ಕೊಂಬತ್ತೀನಿ ಅಂದರೆ ನನ್ನ ಶಕ್ತಿ ಎಷ್ಟಿರ್ಬೋದು.
ಖಂಡಿತ.
ನೀವು ಒಂದು ಲಕ್ಷ ತಗೊಂಡು ಪೂಜೆ ಮಾಡಿ, ಆ ಬೆಡ್ರೂಮಿಂದ ಬರಲಿ ನೋಡೋಣ, ಅದು ಬರಲ್ಲ. ಬಟ್ ನಾನು ಹೇಳ್ಕೊಬತ್ತೀನಿ ಅದನ್ನು, ಅದು ನನ್ನ ತಾಕತ್ತು. ಇದು ಅದು ಈ ವಿದ್ಯೆಗಿರೋ ಇದು. ಅದಕ್ಕೆ ಸಾಮಾನ್ಯವಾಗಿ ಎಲ್ಲರೂ ಇದನ್ನು ಕಲಿಯೋಕ್ಕಾಗಲ್ಲ.
ಅದು ಯಾವ ರೀತಿ ಅದ್ರ ಬಗ್ಗೆ ವಿವರಣೆ ಕೊಡ್ತೀರಾ?
ಅದು ಕಲಿಯ ಕಲಿಯೋಕ್ಕಾಗಲ್ಲ ಕಲಿಯೋಕ್ಕಾಗಲ್ಲ. ಜೊತೆಗೆ ಇನ್ನೊಂದೇನೆಂದರೆ ಆ ಯೋಗದಲ್ಲಿ ಹುಟ್ಟಿರಬೇಕು.
ಹಾಂ ಹಾಂ ಹಾಂ
ಆ ಯೋಗ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ನೀವು ಪತ್ರಕರ್ತರಾಗಿ ಒಂದು ಯೂಟ್ಯೂಬ್ ಓಪನ್ ಮಾಡಿಕೊಂಡು ನೀವೆಂದೋ ಒಂದು ಚಾನಲ್ ಮಾಡ್ಕೊಂಡು ಕೂತಿದ್ದೀರ, ಅದು ನಿಮ್ಮ ತಲೆ.
ಹೌದು.
ನನಗೆ ಮಾಡೋಣ ನನಗೇನು ಗೊತ್ತಾಗ್ತಿದೆ, ನಾನು ಈ ವಿದ್ಯೆ ಕಲ್ತಿದ್ದೀನಿ, ಈ ವಿದ್ಯೆಯಲ್ಲಿ ಇನ್ನೊಬ್ಬರನ್ನ ಬದುಕಿಸ್ತೀನಿ, ಇನ್ನೊಬ್ರಿಗೆ ಒಳ್ಳೆ ಲೈನಿಗೆ ತೊಗೊಂಬರ್ತೀನಿ, ಇನ್ನೊಬ್ಬರ ಕಷ್ಟ ದೂರ ಮಾಡ್ತೀನಿ.
ಓಕೆ. ಹಾಂ, ಸರಿ ಸರಿ.
ಅದು ಎಲ್ಲರಿಗೂ ಬರಲ್ಲ. ಇವತ್ತಿನ ಕಾಲಕ್ಕೆ ದುರಾಸೆ ಜನ ಜಾಸ್ತಿ ಇದ್ದಾರೆ.
ಖಂಡಿತ ಗುರುಗಳೇ, ಖಂಡಿತ ಖಂಡಿತ
ಭಗವಂತ ನೋಡಿ ಕೊಡೋದು, ಏನೂ ಮಾಡದೆ ಒಂದು ಪೂಜೆ ಮಾಡಿ ಲಕ್ಷ ಲಕ್ಷ ವಸೂಲಿ ಮಾಡ್ತಾರೆ. ಲಕ್ಷ, ಎರಡು ಲಕ್ಷ, ಒಂದೂವರೆ ಲಕ್ಷ, ಮೂರು ಲಕ್ಷ ಈ ಥರ ವಸೂಲಿ ಮಾಡ್ತಾರೆ. ಹಾಗೆ ನಾನು ತೊಗೊಂಡು ಒಂದು ನಾರ್ಮಲ್ ಅಮೌಂಟ್ ತೊಗೊಂಡು ಒಬ್ರಿಗೆ ಮಾಡಿ ಒಳ್ಳೇದು ಮಾಡ್ಕೊಡ್ತೀನಿ ಅಂದರೆ ನೀವು ಯೋಚನೆ ಮಾಡಿ, ನಾನು ಕೆಲಸದ ಬೆಲೆ ಕೊಡ್ತೀನ, ದುಡ್ಡು ಬೆಲೆ ಕೊಡ್ತೀನ ಅಂತ ವ್ಯಕ್ತಿಗೆ ಬೆಲೆ ಕೊಡ್ತೀನಿ.
ಖಂಡಿತ
ಆ ವ್ಯಕ್ತಿ ಚೆನ್ನಾಗಾಗಬೇಕು. ನನ್ನ ದುಡ್ಡು ಏನು ಕೊಡಬೇಕು ಅಂತ ಕೊಡ್ತೇನೆ, ಏನು ಖರ್ಚಾಗುತ್ತೆ ಬಿಡ್ತೇನೆ, ನನಗೆ ಸಂಬಂಧಪಟ್ಟಿದ್ದು. ಆದರೆ ನಾನು ಮಾಡ್ತಿರೋ ಕೆಲಸ ಅವ್ನು ಒಳ್ಳೇದಾಗಿ ಅವನ ಜನಕ್ಕೆ ಹೇಳ್ತಾನೆ.
ಖಂಡಿತ.
ಇದು ನನ್ನ ಲೆಕ್ಕಾಚಾರ. ಅದರಿಂದ ಭಾಳಷ್ಟು ಹೇಳ್ಕೊಡ್ಬೇಕು ಅನ್ನೋ ಮನಸ್ಥಿತಿಗಳು ಸೊ ಕಮ್ಮಿ ಮಾಡಿದ್ದೀನಿ.
ಇಂತಹ ವಿದ್ಯೆಗಳಿಗೆ ಕೊನೆ ಅನ್ನೋದೇನಾದರೂ ಇದೆಯಾ?
ಯಾವ ವಿದ್ಯೆಗೂ ಕೊನೆ ಅನ್ನೋದು ಬರಲ್ಲ,
ಹಾಂ
ಯಾವ ವಿದ್ಯೆಗೂ ಕೊನೆ ಅನ್ನೋದು ಬರಲ್ಲ. ನಾನು ಈ ವಿದ್ಯೆ ಮಾಡ್ತಾಯಿದ್ದೀನಿ, ಇದರಿಂದ ಇದು ಮಾಡ್ತಾಯಿದ್ದೀನಿ, ಇನ್ನೂ ಇದಕ್ಕಿಂತ ಸಾಧನೆ ಮಾಡಬೇಕನ್ನೋದು
ಹಾಂ
ನನಗೆ ಕಾಡಿಸ್ತಾ ಇದೆ. ಅದನ್ನು ಮಾಡೋಕ್ಕೂ ಎರಡು ಮೂರು ವರ್ಷದಿಂದ ಟೈಮ್ ತೊಗೊಳ್ತಾ ಇದ್ದೀನಿ. ಈಗ ಅದನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಖಂಡಿತ ಮಾಡ್ತೀನಿ. ಇನ್ನೂ ಕಲಿಬೇಕನ್ನೋದು ಜಾಸ್ತಿ ಇದೆ.
ಹಾಂ ಸರಿ.
ಇಷ್ಟು ಮಾಡಿರೋದೇ ತುಂಬ ಯಥೇಚ್ಛವಾಯಿತು, ಬಟ್ ಆದರೆ ಇನ್ನೂ ಮಾಡಬೇಕನ್ನೋದು ಭಾಳಷ್ಟಿದೆ.
ಸಾಧಕನಿಗೆ ಸಾವಿಲ್ಲ, ಸಾಧನೆಗೆ ಕೊನೆ ಇಲ್ಲ ಅನ್ನೋಂಥದ್ದು ಈಗ ನೀವು ಹೇಳಿದ್ರಿ, ನಾನು ಇನ್ನೂ ಸಾಧಿಸ್ಬೇಕು ಅಂತ ಇದ್ದೀನಿ ಅಂತ. ನಿಮ್ಮ ಈ ಸಾಧನೆಯಿಂದ ಆಯಸ್ಸು ಹೆಚ್ಚಾಗುತ್ತಾ ಕಡಿಮೆ ಆಗುತ್ತಾ ನಮಗೆ ಗೊತ್ತಿಲ್ಲ.
ಕಮ್ಮಿ.
ಅದನ್ನು ವೀಕ್ಷಕರಿಗೆ ತಿಳಿಸ್ಬೇಕಾಗಿರುವಂಥದ್ದು ನೀವು ಒಂದು. ಎರಡನೇದು, ಇದರೊಟ್ಟಿಗೆ ನೀವು ಇವತ್ತು ಈಗ ಇಲ್ಲಿ ಕುಂತಂಥ ಸಂದರ್ಭದಲ್ಲಿ ಏನು ನಮಗೆ ಸಮಯ ಕೊಟ್ಟಿದ್ದೀರಿ, ಆ ಸಮಯದಲ್ಲಿ ಇಷ್ಟೊಂದು ಫೋನ್ಗಳು ಬರ್ತಾಯಿದೆ. ನೀವು ಬರೀ ಫೋನ್ ಕಾಲ್ಗಳು ಅಟೆಂಡ್ ಮಾಡ್ಕೊಂಡಿರ್ತೀರಿ. ಯಾವ ಸಂದರ್ಭದಲ್ಲಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸ್ಕೊಡ್ತೀರಿ, ಹಾಗೆ ಯಾವ ರೀತಿ ನೀವು ಈ ಪರಿಹಾರಕ್ಕೆ ರೂಪುರೇಷೆಗಳನ್ನ ತಯಾರು ಮಾಡ್ಕೊಳ್ತೀರಿ? ಎಷ್ಟೋ ಸ್ವಾಮೀಜಿಗಳು ಅವರು ಇವರು ಎಲ್ಲರೂ ಹೇಳ್ತಾನೆ ಇರ್ತಾರೆ, ಆದರೆ ನಿಮ್ಮ ಕಾರ್ಯಸಿದ್ಧಿ ಹೇಗೆ, ಏನು, ಅದ್ರ ಬಗ್ಗೆ ಸ್ವಲ್ಪ ಒಂದಷ್ಟು ವಿವರಣೆ ಕೊಡಿ.
ನೀವು ಇಷ್ಟೊತ್ತಿನ ಮೇಲೆ ಒಂದು ಒಳ್ಳೆ ಕ್ವಶನ್ನ ಕೇಳಿದ್ದೀರ, ಒಳ್ಳೆ ಪ್ರಶ್ನೆ ಹಾಕಿದ್ದೀರ.
ನಾನು ಹೇಳ್ತಾ ಇರೋದು ಸಿದ್ಧಿ ಸಾಧನೆ. ನಾವು ಎಷ್ಟು ದಿವಸ ಬದುಕಿರ್ತೀವಿ ನಮಗೆ ಗೊತ್ತಿಲ್ಲ. ನಾವು ನೂರು ವರ್ಷ ಬದುಕಿರ್ಬೋದು, ಇಲ್ಲ ಬರೋ ತಿಂಗಳೇ ಸಾಯ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ನಡ್ಕೊಂಡು ಹೋಗ್ತಿರ್ತಕ್ಕಂಥ ಹಾದಿ ಅಂಥದ್ದು.
ಹಾಂ,
ಇದರಲ್ಲಿ ಸಿದ್ಧಿ ಸಾಧಕರಿಗೆ ಆದಷ್ಟು ಆಯಸ್ಸು ಜಾಸ್ತಿ ಇರ್ತದೆ. ನಾನು ತಿಳಿದ ಮಟ್ಟಿಗೆ ಅಘೋರಿಗಳಿಗೆ, ನಾಗಸಾಧುಗಳಿಗೆ ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು, ನೂರಿಪ್ಪತ್ತು, ನೂರ ಮೂವತ್ತು ವರ್ಷದ ತನಕ ನಾವು ಕೇಳಿದ್ದೀವಿ, ನೋಡಿದ್ದೀವಿ. ಅಂಥವ್ರನ್ನು ನಾವು ಈ ಸರಿ ಪ್ರಯಾಗ್ರಾಜದಲ್ಲಿ ನೋಡಿದ್ದೀವಿ. ಆದರೆ ನೀವು ಕೇಳಿದ ಪ್ರಶ್ನೆಗೆ ಒಂದು ಉತ್ತರ ಕೊಡ್ತೀನಿ, ಪ್ರೇಕ್ಷಕರಿಗೂ ಅರ್ಥ ಆಗಲಿ. ಸುಮಾರು ಅರವತ್ತೇಳು ಕೋಟಿ ಪಬ್ಲಿಕ್ಕು ಪ್ರಯಾಗ್ರಾಜದಲ್ಲಿದ್ದರು.
ಹೌದು.
ಹತ್ತು ಕೋಟಿ ನಾಗ ಸಾಧುಗಳು, ಅಘೋರಿ ಸಾಧುಗಳು ಅಲ್ಲಲ್ಲಲ್ಲಲ್ಲೇ ಕೂತ್ಕೊಂಡಿದ್ರು, ಸ್ನಾನ ಮಾಡ್ತಿದ್ರು, ಎದ್ದೊಳ್ತಿದ್ರು, ಹೊಡಿತಿದ್ರು, ಮಾಡ್ತಿದ್ರು. ಎಷ್ಟೋ ಜನ ಫ್ಲೈಟಲ್ಲಿ ಹೋಗಿದ್ದಾರೆ, ಎಷ್ಟೋ ಜನ ಟ್ರೈನಲ್ಲಿ ಹೋಗಿದ್ದಾರೆ, ಎಷ್ಟೋ ಜನ ಬಸ್ಸಲ್ಲಿ ಹೋಗಿದ್ದಾರೆ. ಆದರೆ ಎಲ್ಲೂ ಪುಟ್ಕೋಸಿ ಕಟ್ಕೊಂಡು ಕೂತಿರೋ ಸ್ವಾಮೀಜಿ ಬಸ್ ಹತ್ತಿ ಹೋಗಿಲ್ಲ, ರೈಲಲ್ಲಿ ಹೋಗಿಲ್ಲ, ಫ್ಲೈಟಲ್ಲಿ ಹೋಗಿಲ್ಲ. ಅವ್ರ ಹತ್ರ ದುಡ್ಡು ಇರಲ್ಲ.
ಹೌದು,
ಇವರೆಲ್ಲ ಎಲ್ಲೋದ್ರು, ಹೆಂಗೋದ್ರು, ಯಾವ ಕಾಡು ಸೇರಿಕೊಂಡ್ರು?
ಖಂಡಿತ ಖಂಡಿತ. ಹಾಂ
ನಿಮ್ಮ ಕೈಲಿ ಇನ್ನೂ ಕಂಡುಹಿಡಿಯೋಕ್ಕಾಗಿಲ್ಲ. ಇವತ್ತು ಯಕ್ಷ ಪ್ರಶ್ನೆ ಆಗಿ ಪ್ರಯಾಗ್ರಾಜ್ ಬಂದಿರ್ತಕ್ಕಂಥ ನಾಗಸಾಧುಗಳು, ಅಘೋರಿ ಗುರುಗಳು ಯಾವ ರೀತಿ ನಡ್ಕೊಂಡು ಹೋದ್ರು, ಯಾವ ಬಸ್ಸಲ್ಲಿ ಹೋದ್ರು, ಯಾವ ಟ್ರೈನಲ್ಲಿ ಹೋದ್ರು, ಯಾವ ಫ್ಲೈಟಲ್ಲಿ ಹೋದ್ರು, ಜೋಬ್ನಲ್ಲಿ ನೋಡಿದ್ರೆ ಯಾರ ಜೊತೆ ಬಟ್ಟೆ ಬಿಟ್ಟರೆ ಒಂದು ರೂಪಾಯಿ ಇಲ್ಲ, ಹೆಂಗೆ ಹೋಗೋಕ್ಕೆ ಸಾಧ್ಯ? ಅದೇ ಅವರ ಆತ್ಮಶಕ್ತಿ, ಅವರ ದೈವಶಕ್ತಿ, ಅವರು ಪೂಜೆ ಮಾಡ್ತಾ ಇರ್ತಕ್ಕಂಥ ಬೊಂಬೊಂ ಭೋಲನಾಥ್ ಶಿವ, ಶಿವ ಸ್ವರೂಪಿಗಳವರು.
ಹಾಂ ಹಾಂ ಹಾಂ
ಅವ್ರಿಗೆ ಆ ಭಗವಂತನೇ ಕರ್ಕೊಂಡು ಹೋಗ್ತಾನೆ, ಕರ್ಕೊಂಬರ್ತಾನೆ. ಅಂದರೆ ಅಷ್ಟು ಇವರು ಶಕ್ತಿಯನ್ನು ಹೊಂದಿರ್ತಾರೆ. ನಾನು ಮಾಯ ಆಗೋದು, ನಾನು ಹೋಗಿ ಇನ್ನೊಂದು ಕಡೆ ಕೆಲಸ ಮಾಡ್ತಕ್ಕಂಥ ನಿಮಗೆ ತೋರಿಸ್ಬೇಕಾಗಿಲ್ಲ.
ಹಾಂ, ಸರಿ ಸರಿ.
ಆ ನದಿ ಆ ಆ ನದಿಲಿ ಸ್ನಾನ ಮಾಡಬೇಕು.
ಅಲ್ಲ, ವೀಕ್ಷಕರಿಗಾಗಿ ಹಾಗೆ.
ಅಲ್ಲಿಗೆ ಬಂದರು, ಕೂತ್ಕೊಂಡ್ರು, ಅಷ್ಟು ದಿವಸ ಸ್ನಾನ ಮಾಡಿದ್ರು, ಎಲ್ಲೋ ಕಣ್ಮರೆಯಾಗಿ ಹೊಂಟೋದ್ರು. ಈಗ ಅವ್ರು ಎಲ್ಲವರಿಂದ ನೀವು ಹುಡುಕಿದ್ರು ಹುಡುಕಿದ್ರು ನಿಮ್ಗೆ ಎಷ್ಟು ಲಕ್ಷ ಖರ್ಚು ಮಾಡಿದ್ರು ಸಿಗಲ್ಲ.
ಖಂಡಿತ ಖಂಡಿತ.
ಯಾರೋ ನಮ್ಮಂಥವ್ರು ಇನ್ನೂ ಕಲಿಬೇಕು ಮಾಡಬೇಕು ಅಂತಿದ್ದವರು ಕಣ್ಣು ಬೀಳ್ತಾರೆ, ಆದರೆ ಅವ್ರು ಸಿಗಲ್ಲ. ಜ್ಞಾನಿಗಳು ಅವರು ಸಾಕಷ್ಟು ಸಮಾಲೋಚನೆ, ಸಾಕಷ್ಟು ದೈವಾನುಗ್ರಹಕ್ಕೋಸ್ಕರ ಮುಳುಗಿರ್ತಾರೆ. ಅವ್ರು ಯಾವ ಆಸ್ತಿ ಅಂತಸ್ತು ದುಡ್ಡು ಕಾಸು ಆಸೆ ಪಡಲ್ಲ. ನಾವು ಅವರು ಸನ್ಯಾಸಿಯಾಗಿ ಕಾಡಲ್ಲಿ ಒಂಟಿ ಅವರು ಎಲ್ಲೋ ಕೂತ್ಕೊಂಡು ಧ್ಯಾನ ಮಾಡ್ತಿರ್ತಾರೆ. ಹೆಂಗೆ ಹೊಟ್ಟೆ ತುಂಬಿಸ್ಕೋತಾರೆ ಭಗವಂತನ ಗೊತ್ತು. ಈ ವಿದ್ಯೆ ಈ ಸಾಧನೆಯಲ್ಲಿರೋರಿಗೆ ಯಾವುದು ಮುಖ್ಯ ಅನ್ಸಲ್ಲ, ಯಾವುದು ಮುಖ್ಯ ಅನ್ಸಲ್ಲ. ಆದರೆ ನಮ್ಮಂಥವ್ರು ಸಿಟಿ ಒಳಗಡೆ ಹೆಂಡತಿ ಮಕ್ಕಳ ಬಗ್ಗೆ ಬದುಕ್ತಾ ಇರೋರು, ನಾವೇನು ಮಠ ಕಟ್ಕೊಂಡಿಲ್ಲ, ನಾವು ಸಂಪಾದನೆ ಮಾಡ್ತೀವಿ, ನಮ್ಮ ಖರ್ಚು ವೆಚ್ಚ ನೋಡ್ತೀವಿ. ಆದರೆ ಎಲ್ಲೋ ಒಂದು ಹಳ್ಳಿ ಸೇವೆ ಥರ ಮಾಡ್ತಾಯಿದ್ದೀವಿ, ಸಣ್ಣ ವಿದ್ಯೆ ತಗೊಂಡು ಉಪಕಾರ ಮಾಡ್ತಾಯಿದ್ದೀವಿ.
ಕೊನೆಯದಾಗಿ ಒಂದು ಪ್ರಶ್ನೆ ಸ್ವಾಮಿ, ನಮ್ಮ ವೀಕ್ಷಕರಿಗೋಸ್ಕರ, ಹಾಗೆ ನಿಮ್ಮ ಅಭಿಮಾನಿಗಳು ಕೂಡ ಇರ್ತಾರೆ ಈ ವೀಕ್ಷಕರಲ್ಲಿ ಅಂತ ಕೂಡ ನಾನು ಭಾವಿಸಿದ್ದೀನಿ. ನಿಮ್ಮದೇ ಒಂದು ಸಪ್ರೇಟ್ ವಿಂಗು ಕೂಡ ಇದೆ, ಅಭಿಮಾನಿಗಳ ಒಂದು ಬಳಗನೇ ಇದೆ. ಅವ್ರಿಗೋಸ್ಕರ ಏನಾದರೂ ಹೇಳೋದಿದ್ರೆ ಒಂದೆರಡು ಕಿವಿ ಮಾತು ಅವ್ರಿಗೆ ನೇರವಾಗಿ ನಿಮ್ಮ ಆಶೀರ್ವಚನದೊಂದಿಗೆ ಒಂದೆರಡು ಮಾತು ಹೇಳ್ಬಿಡಿ.
ಅಭಿಮಾನಿಗಳು ಅನ್ನೋದಕ್ಕಿಂತಲೂ ಸಾವಿರಾರು ಜನ ನೀವು ವೀಡಿಯೋ ನೋಡಿದ್ದೀನಿ ಗುರುಗಳೇ, ಬಟ್ ಈ ಕೆಲಸ ಯಾರ ಕೈಲೂ ಆಗಲ್ಲ ಅಂದಿರೋ ಭಾಳ ಜನ ಇದ್ದಾರೆ. ಎಷ್ಟೋ ಜನ ನನ್ನ ಎಪಿಸೋಡ್ಗಳಲ್ಲಿ ಕೈ ಮುಗ್ದಿದ್ದಾರೆ, ನಿಮ್ಮ ಫೋಟೋನ ದೇವ್ರ ಮನೇಲಿ ಇಕ್ಕಿದ್ದೀನಿ ಅಂದರೆ ನನ್ನ ನನ್ನ ಪರವಾಗಿ ಬ್ಯಾಡ್ ಕಮೆಂಟ್ ಬರ್ತಕ್ಕಂಥವ್ರಿಗೆಲ್ಲರಿಗೂ ಅವ್ರು ಉತ್ತರ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಅಂಥವ್ರಿಗೆ ನನ್ನ ಹೃದಯಪೂರ್ವಕವಾದ ಒಂದು ನಮಸ್ಕಾರ ತಿಳಿಸ್ತಾ ಇದ್ದೀನಿ. ನೆಕ್ಸ್ಟು ಯಾಕೆ ಹೇಳ್ತೀನಿ ಈ ಮಾತು, ಒಳ್ಳೆಯದು ಕೆಟ್ಟದ್ದು ಎರಡೂ ಇರಬೇಕಾದ್ರೆ ಫಟ್ಟು ನಿಮ್ಮಲ್ಲಿ ಏನಾದರೂ ಬಾಡಿ ಒಳಗಡೆ ಏರುಪೇರು ಕಾಣಿಸಿದಾಗ ಲಾಸು ಕಳ್ಕೊಳ್ಳೋದು, ಕಾಯಿಲೆ ಸಂಬಂಧಪಟ್ಟಿದ್ದು, ಏನು ಮಾಡಿದ್ರೆ ಇದು, ಇವೆಲ್ಲ ಕಣ್ಣಿಗೆ ಬಿದ್ದಾಗ ಎಲ್ಲಾದರೂ ಸೂಕ್ತವಾದ ಜಾಗದಲ್ಲಿ ನೀವು ತೋರಿಸ್ಕೊಳ್ಳಿ. ತೋರಿಸ್ಕೊಂಡಾಗ ನಿಮ್ಗೆ ಎಲ್ಲೋ ಒಂದು ಕಡೆ ಬಚಾವಾಗೋದಕ್ಕೆ ಚಾನ್ಸ್ ಇರ್ತದೆ. ಇದನ್ನು ನೆಗ್ಲೆಕ್ಟ್ ಮಾಡಿಕೊಂಡು ಹಣ ಖರ್ಚು ಮಾಡಬೇಕು ಅನ್ನೋದು ನೀವು ಮನಸ್ಸಿಗೆ ತಗೊಂಡ್ರೆ ನಿಮ್ಮ ಆಯಸ್ಸು ಕಮ್ಮಿ ಆಗ್ತಾ ಇರ್ತದೆ.
ಹ್ಮ್
ಯಾಕೆಂದರೆ ಸಾ ನಾನು ಹೇಳ್ತಾ ಇರೋದು ಉತ್ತರ ಕರ್ನಾಟಕದ ಕಡೆ ಭಾಳಷ್ಟು ಜನ ನನ್ನ ಫಾಲೋ ಮಾಡ್ತಿರೋರು ಭಾಳಷ್ಟು ಜನ ಇದ್ದಾರೆ. ಉತ್ತರ ಕರ್ನಾಟಕ, ಹುಬ್ಳಿ, ಧಾರವಾಡ, ಬೆಳಗಾವಿ, ರಾಯಚೂರು, ಗುಲ್ಬರ್ಗ, ಹೊಸಪೇಟೆ, ಕಲಬುರ್ಗಿ, ಈ ಭಾಗ, ಹುಬ್ಳಿ ಧಾರವಾಡ ಅಲ್ಲ, ಈ ಭಾಗದ ಜನಗಳಲ್ಲಿ ಭಾಳಷ್ಟು ಜನ ನನ್ನ ವೀಡಿಯೋಗಳನ್ನ ಫಾಲೋ ಮಾಡ್ತಾರೆ, ನನ್ನ ಎಪಿಸೋಡ್ ಕಾಯ್ತಿರ್ತಾರೆ, ಸಾವಿರಾರು ಜನ ರೆಸ್ಪೆಕ್ಟ್ ಕೊಟ್ಟು ನೋಡ್ತಾರೆ. ಆದರೆ ಅವ್ರಿಗೆ ಅದು ಕಡೆ ಹಣದ ಕೊರತೆ ಜಾಸ್ತಿ ಇರ್ತದೆ, ಆವಾಗ ಮಾಡ್ಸೋಕ್ಕಾಗಲ್ಲ.
ಖಂಡಿತ ಖಂಡಿತ
ಒಂದು ನಿಮ್ಮ ಋಣಭಾರಕ್ಕೆ ನೀವು ಮಾಡಲೇಬೇಕು. ನೀವು ಒಂದು ಹಾಸ್ಪಿಟ್ಲಿಗೆ ಹೋದ್ರೆ ಐವತ್ತು ಸಾವಿರ ಖರ್ಚು ಮಾಡ್ತೀರಾ, ಒಂದು ಲಕ್ಷ ಖರ್ಚು ಮಾಡ್ತೀರಾ, ಈ ದುಡ್ಡು ದೊಡ್ಡದಲ್ಲ. ಕಷ್ಟಪಟ್ಟು ಈ ದುಡ್ಡನ್ನ ರೆಡಿ ಮಾಡಿ ನೀವು ಚೆನ್ನಾಗಾಗೋದಕ್ಕೆ ನೀವು ಸಪೋರ್ಟ್ ತೊಗೊಳ್ಳಿ. ಹಾಗಂತ ನಾನು ಪಬ್ಲಿಸಿಟಿ ಮಾಡಿ ದುಡ್ಡು ಹಾಕಲಿ ಅಂತ ನಾನು ಕೂತಿಲ್ಲ, ನಿಮಗೆ ತಿಳುವಳಿಕೆ ಕೊಡ್ತಾ ಇದ್ದೀನಿ.
ಖಂಡಿತ.
ನಿಮ್ಗೆ ಇನ್ನೂ ನಾಲ್ಕು ಸಹ ಆಯಸ್ಸು ಚೆನ್ನಾಗಿರ್ಬೇಕು, ಗಟ್ಟಿ ಆಗಬೇಕು, ನಿಮ್ಮಲ್ಲಿರೋ ದರಿದ್ರ ಆಚೆ ಕಡೆ ಹೋಗ್ಬೇಕು. ಆ ಹೋಗೋದಕ್ಕೆ ನಮ್ಮ ಹತ್ರನೇ ಅಂತಲ್ಲ, ನಿಮ್ಗೆ ಎಲ್ಲಿ ದೇವ್ರ ಭಗವಂತ ದಾರಿ ತೋರಿಸ್ತಾನೆ ಆ ಜಾಗ ಹೋಗಿ ತೋರಿಸ್ಕೊಂಡು ನೀವು ಒಳ್ಳೆಯದರಿಂದ ಕೆಟ್ಟ ಕೆಟ್ಟದನ್ನು ದೂರ ಮಾಡಿ ಒಳ್ಳೆ ರಸ್ತೆ ಬರೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳೋಕ್ಕೆ ವೀಕ್ಷಕರಿಗೆ ಈ ಮುಖ ಈ ವಿಡಿಯೋ ಮುಖಾಂತರ ನಾನು ಇಷ್ಟು ಮೇ ಮಾತನ್ನ ಹೇಳೋಕ್ಕೆ ಸಾಧ್ಯ. ನಮಸ್ಕಾರ.
ಇಲ್ಲಿವರೆಗೂ ಭಗವಾನ್ ಗುರೂಜಿಯವ್ರ ಬಗ್ಗೆ ಒಂದಷ್ಟು ಸವಿವರಗಳೊಂದಿಗೆ ಹಾಗೆ ಏನೇನು ಯಾವ್ಯಾವ ಈ ಗಾಳಿ ಚೇಷ್ಟೆ ಸಮಸ್ಯೆಗಳಿದೆಯೋ ಸಮಸ್ತ ವೀಕ್ಷಕರು ಹೇಳ್ತಾ ಇರೋಂಥದ್ದು, ಅವರೆಲ್ಲ ಗುರೂಜಿಯವ್ರನ್ನ ಸಂಪರ್ಕ ಮಾಡ್ಬೋದು ಅಥವಾ ನೇರವಾಗಿ ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಾವು ಯಾವಾಗಲೂ ಸದಾ ನಿಮ್ಮ ಜೊತೆ ಇರ್ತೀವಿ. ಹಾಗೆ ಗುರೂಜಿಯವ್ರಿಗೆ ಬೀಳ್ಕೊಡುಗೆ ಕೊಡುವಂಥ ಸಮಯ ಆಯಿತು. ಗುರೂಜಿಯವರೇ ನಮಸ್ಕಾರ, ಮತ್ತೊಮ್ಮೆ ಸಿಗೋಣ.
ನಮಸ್ಕಾರ. ನಮಸ್ಕಾರ.
ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರಿಗೆ. ಮುಂದಿನ ವಿಡಿಯೋಗಳಲ್ಲಿ ನಾನು ಇನ್ನೂ ನಿಮ್ಮ ಮನಸ್ಸಿನ ಆಳದಲ್ಲಿ ಒದಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೆ ಖಂಡಿತ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಭಗವಾನ್ ಗುರೂಜಿಯವ್ರ ಜೊತೆಗೆ ಮತ್ತಷ್ಟು ಪ್ರಶ್ನೆಗಳು, ಮತ್ತಷ್ಟು ಕುತೂಹಲಕಾರಿ ಉತ್ತರಗಳು, ಸಮಂಜಸವಾದಂಥ ಉತ್ತರಗಳು, ಸಮಾಜಕ್ಕೆ ತೀರಾ ಹತ್ತಿರವಾದಂಥ ಉತ್ತರಗಳನ್ನ ಕಂಡುಕೊಳ್ಳೋಣ. ಅದ್ರ ಬ ಅದ್ರ ಜೊತೆಗೆ ನಿಮಗೂ ಸಮಸ್ಯೆಗಳಿಗೆ ಪರಿಹಾರ ಏನಿದೆ, ಹಾಗೆ ಕೆಲವು ಡೋಂಗಿ ಜನಗಳು ಕೂಡ ಇದ್ದಾರೆ, ಅಂಥವ್ರಿಗೆ ಒಂದು ರೀತಿ ಖಡಕ್ ಉತ್ತರ ಕೊಡುವಂಥ ರೀತಿಯಲ್ಲಿ ಮಾಡೋಣ ನೆಕ್ಸ್ಟು ಮುಂದಿನ ಎಪಿಸೋಡು ಅಂತ ಹೇಳ್ತಾ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.